ಹಾಯ್ ಎಲ್ಲರಿಗೂ, welcome back to Nakshatra Vlogs in Kannada. So ನಾವು ತಿರುಪತಿಗೆ ಹೊರಟಿದ್ವಿ. ಅದಕ್ಕೆ ನಕ್ಷತ್ರಗಂತ ಈ ರೀತಿ ಒಂದು ಫ್ರಾಕ್ ತರಿಸಿದೆ ನಾನು ಫಸ್ಟ್ ಕ್ರೈಯಿಂದ. ಇದ್ರ ಪ್ರೈಸ್ ಬಂದು ತ್ರೀ ಫಿಫ್ಟಿ ಆಯಿತು. ತುಂಬ ಸಾಫ್ಟ್ ಮೆಟೀರಿಯಲ್ ಇದೆ. ನೆಟ್ ಕೂಡ ಏನಿದೆ ಮೇಲೆ ಅದು ಕೂಡ ತುಂಬ ಸಾಫ್ಟ್ ಇತ್ತು, ತುಂಬ ಕಂಫರ್ಟಬಲ್ ಆಗು ಕೂಡ ಇತ್ತು. ಇನ್ನು ನಕ್ಷತ್ರಗೆ ನಾನು ಒನ್ ಪೇರ್ ಆಫ್ ಸ್ವೆಟರ್ ಮತ್ತು ಟೋಪಿ ಮತ್ತು ಫುಲ್ ಸ್ಲೀವ್ ಟಿ ಶರ್ಟ್ಸ್ ಇಟ್ಕೊಂಡಿದ್ದೆ. ಹಾಗೆ ಐದರಿಂದ ಆರು ಪ್ಯಾಂಟ್, ಡೈಪರ್, ಹಾಗೆ ಹಿಮಾಲಯ ವೆಟ್ ವೈಪ್ಸ್ ಕೂಡ ಇಟ್ಕೊಂಡಿದ್ದೆ. ಇದೆಲ್ಲ ಮೇನ್ ನೆಸೆಸರಿ ಥಿಂಗ್ಸ್ ಟ್ರಾವೆಲ್ ಮಾಡುವಾಗ. ಹಾಗೆ ನಾನು ಬೆಡ್ಶೀಟ್ನ ಇಟ್ಕೊಂಡಿದ್ದೆ ಚಿಕ್ಕದು, ಬಸ್ಸಲ್ಲಿ ಹೋಗುವಾಗ ಅಥವಾ ಅಲ್ಲೆಲ್ಲಾದರೂ ಮಲಗಿದ್ರೆ ಬೇಕಾಗುತ್ತೆ ಅಂತ. ಹಾಗೆ ನಾನು ಮೆಡಿಸಿನ್ಸ್ನ ಕ್ಯಾರಿ ಮಾಡ್ತೀನಿ ಎಲ್ಲೇ ಹೋದ್ರೂ, ಯಾಕಂದರೆ ಮಕ್ಕಳಿಗೆ ಸಡನ್ನಾಗಿ ವೆದರ್ ಚೇಂಜ್ ಆದಾಗ ಜ್ವರ ಆಗ್ಬೋದು ಅಥವಾ ಫುಡ್ ಚೇಂಜ್ ಆದಾಗ ಹೊಟ್ಟೆ ನೋವಾಗಿರ್ಬೋದು. ಅದಕ್ಕೆ ನಾನು ಇವೆರಡು ಈ ಎರಡು ಸಿರಪ್ನ ಕ್ಯಾರಿ ಮಾಡ್ತೀನಿ. ಹಾಗೆ ನಾನು ಫ್ರೂಟ್ಸ್ ತೊಗೊಂಡಿದ್ದೆ, ಬ್ಲೂಬೆರೀಸ್, ಗ್ರೇಪ್ಸ್. ಇದು ಬೇರೆ ಥರ ಗ್ರೇಪ್, ನಾರ್ಮಲ್ ಗ್ರೇಪ್ಸ್ ಥರ ಅಲ್ಲ, ಸ್ವಲ್ಪ ದಪ್ಪ ಬರುತ್ತೆ, ಒಳಗೆ ನಾಲ್ಕೈದು ಬೀಜ ಕೂಡ ಇರುತ್ತೆ, ತುಂಬ ರುಚಿಯಾಗಿರುತ್ತೆ, ಮಕ್ಕಳಿಗೆ ಆರಾಮಾಗಿ ಕೊಡ್ಬೋದು. ಹಾಗೆ ಕಡಲೆಪುರಿ ತಗೊಂಡಿದ್ದೆ, ಇದು ಕೂಡ ತುಂಬ ಸೇಫ್ ಅಂತಾನೆ ಹೇಳ್ಬೋದು. ನಾನು ಓಟ್ಸ್ನ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ನಾವು ಸುಮಾರು ಎಂಟೂವರೆ ಅಷ್ಟರಲ್ಲಿ ಬ್ಯಾಂಗ್ಳೂರ್ ರೀಚ್ ಆಗಿದ್ವಿ. ಬ್ಯಾಂಗ್ಳೂರಿಂದ ಬಸ್ ಬರೋಷ್ಟರಲ್ಲಿ ten o'clock ten fifteen ಆಗಿತ್ತು. ನಾವು ಹೊರಟಾದ್ಮೇಲೆ ನಕ್ಷತ್ರ ಅಂತೂ ಫುಲ್ ಎಕ್ಸೈಟ್ ಆಗೋಯ್ತು. ಅವಳು ಫಸ್ಟ್ ಟೈಮ್ ಬಸ್ ಜರ್ನಿ ಮಾಡ್ತಾ ಇದ್ದಿದ್ದು, ಅದಕ್ಕೆ ನೈಟ್ ಫುಲ್ ಮಲ್ಗೇ ಇಲ್ಲ ಅವಳು. ಆಲ್ಮೋಸ್ಟ್ ಟೂ ಓ ಕ್ಲಾಕ್ವರೆಗೂ ಆಟ ಆಡ್ಕೊಂಡಿದ್ಲು, ಬಸ್ಸಲ್ಲಿರೋರ್ಗೂ ಮಲ್ಗಕ್ ಬಿಟ್ಟಿಲ್ಲ. ಇನ್ನು ನಾವು ಈ ಟ್ರಾವೆಲರ್ಸ್ ಕಡೆಯಿಂದ ಹೋಗಿದ್ದು ವೈಭವ್ ಹಾಲಿಡೇಸ್ ಅಂತ. ಸೊ ಇದು ನಮ್ಮ ಬಸ್ ಆಗಿತ್ತು. ತುಂಬ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ನಕ್ಷತ್ರ ಅಂತೂ ತುಂಬ ಎಂಜಾಯ್ ಮಾಡಿದ್ಲು. ಅಪ್ಪನೂ ಬಂದಿದ್ರು. ಸೊ ಅವಳಿಗೆ ಅವ್ರ ತಾತ ಅಂದ್ರೆ ತುಂಬಾ ಇಷ್ಟ. ಅವ್ರ ಅವ್ರ ಸೀಟ್ ಹತ್ರ ಹೋಗೋದು, ನಮ್ಮ ಸೀಟ್ ಹತ್ರ ಬರೋದು, ಹೀಗೆ ಆಡ್ಕೊಂಡು ಟೈಮ್ ಪಾಸ್ ಮಾಡ್ತಿದ್ಲು. ಇನ್ನು ನಾವು ಬೆಳಗ್ಗೆ ಮೂರುವರೆ ಅಷ್ಟರಲ್ಲಿ ರೂಮ್ ತಲುಪಿದ್ವಿ. ಅಲ್ಲಿ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಮಾತ್ರ ಕೊಟ್ಟರು ನಮಗೆ ಫ್ರೆಶ್ ಅಪ್ ಆಗೋದಕ್ಕೆ. ಫ್ರೆಶ್ ಅಪ್ ಆದಮೇಲೆ ನಾವು ತಿರುಚನೂರಲ್ಲಿ ಪದ್ಮಾವತಿ ಟೆಂಪಲ್ಗೆ ಹೋದ್ವಿ. ಅಲ್ಲಿ ಎಲ್ಲ ದರ್ಶನ ಆಗೋಷ್ಟರಲ್ಲಿ ಒಂದೂವರೆ ಅವರ್ ಆಯಿತು. ಅಲ್ಲಿಂದ ನಾವು ತಿರುಪತಿಗೆ ಹೊರಟ್ವಿ. ತಿರುಪತಿಗೆ ತಿರುಚನೂರಿಂದ ಹೋಗೋದಕ್ಕೆ ಸುಮಾರು ಒನ್ ಅವರ್ ಆಗುತ್ತೆ. ನಮಗೆ ನಾವು ಹೋಗಿದ್ದ ಬಸ್ಸಲ್ಲಿ ಒಳಗೆ ಹೋಗೋಕ್ಕಾಗಿಲ್ಲ ತಿರುಪತಿಯಲ್ಲಿ. ಅಲ್ಲಿಂದ ಬೇರೆ ಬಸ್ ಚೇಂಜ್ ಮಾಡಿಕೊಟ್ರು ಅವರು. ಸೊ ಅಲ್ಲಿಂದ ಇನ್ನೂ ಒಂದು ಬಸ್ಸಲ್ಲಿ ಮೇಲೆ ಬೆಟ್ಟ ಹತ್ತಿದ್ದು ಒನ್ ಅವರ್ ಆಯಿತು. ಅಲ್ಲಿ ಒಂದು ಹೋಟೆಲ್ ಕೂಡ ಇತ್ತು ಅವ್ರದ್ದೇ, ಟ್ರಾವೆಲರ್ಸ್ ಅವ್ರದ್ದು. ಅಲ್ಲಿ ಹೋಗಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ನಮಗೆ ಕ್ಯೂ ಅಲ್ಲಿ ನಿಲ್ಲೋದಕ್ಕೆ ಹೇಳಿದ್ರು. ದರ್ಶನ ಎಲ್ಲ ಆಗೋಷ್ಟರಲ್ಲಿ ಐದರಿಂದ ಆರು ಅವರ್ ಆಯಿತು. ಒನ್ ಅವರ್ ನಮ್ಮಲ್ಲಿ ರೂಮಲ್ಲಿ ಲಾಕ್ ಕೂಡ ಮಾಡಿದ್ರು. ಡೈರೆಕ್ಟ್ ದರ್ಶನ ಅಂತಾನೆ ಅನ್ಕೊಂಡ್ವಿ, ಬಟ್ ಸ್ಟಿಲ್ ಟೈಮ್ ಹಿಡ್ದೇ ಹಿಡಿಯುತ್ತೆ, ಯಾಕಂದ್ರೆ ತಿರುಪತಿಯಲ್ಲಿ ತುಂಬಾ ಜನ ಇದ್ದೇ ಇರ್ತಾರೆ.
ಸೊ ತುಂಬ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಒಂದು ಡಿಸ್ಅಡ್ವಾಂಟೇಜ್ ಏನು ಅಂದರೆ, ಮಕ್ಕಳ ಜೊತೆ ಹೋಗೋದ್ರಿಂದ ತುಂಬ ಕಷ್ಟ ಆಗುತ್ತೆ, ಅವ್ರಿಗೆ ಇರಿಟೇಟ್ ಆಗುತ್ತೆ ಕ್ಯೂ ಅಲ್ಲಿ ನಿಲ್ಲೋದಕ್ಕೆ. ತುಂಬ ಜನ ಇರ್ತಾರೆ, ಅವರೆಲ್ಲ ಸ್ವಲ್ಪ ನೂಕಾಡೋದು ಆ ರೀತಿ ಎಲ್ಲ ಆಗುತ್ತೆ. ನಮಗೂ ಆ ಎಕ್ಸ್ಪೀರಿಯನ್ಸ್ ಆಯಿತು. ನಕ್ಷತ್ರ ಒಂದ್ ಹತ್ರ ಅತ್ತೆ ಬಿಟ್ಲು, ಯಾಕಂದ್ರೆ ಎಲ್ಲರೂ ತಳ್ತಾ ಇದ್ರು ಆ ಕಡೆ ಈ ಕಡೆ ಎಲ್ಲ. ಬಟ್ ಸ್ಟಿಲ್ ಏನು ಮಾಡೋದಕ್ಕಾಗಲ್ಲ ಅಲ್ವಾ? ದೇವ್ರ ದರ್ಶನ ಆದ್ಮೇಲೆ ನಾವ್ ಏನೆಲ್ಲ ರಿಸ್ಕ್ ಪಟ್ಟಿದ್ವಿ ದೇವ್ರನ್ನ ನೋಡೋದಕ್ಕೆ, ಅದೆಲ್ಲ ಹೊಟ್ಟೋಗುತ್ತೆ. ಅಷ್ಟು ಖುಷಿ ಆಗುತ್ತೆ, ಅಷ್ಟು ನೆಮ್ಮದಿ ಆಗುತ್ತೆ ನಮ್ಗೆ. ಈ ರೀತಿ ಚೆಕಿಂಗ್ ಕೂಡ ಆಯ್ತು. ಅಲ್ಲಿ ಬಸ್ ಎಲ್ಲ ಇಳ್ದಾದ್ಮೇಲೆ ಇನ್ನೊಂದು ಬಸ್ಸಿಗೆಲ್ಲ ಶಿಫ್ಟ್ ಮಾಡಿದ್ರು. ಇನ್ನು ನಾವು ಮಾರ್ನಿಂಗ್ ಆಗಿದ್ರಿಂದ ವ್ಯೂ ಮಾತ್ರ ತುಂಬಾ ಚೆನ್ನಾಗಿತ್ತು. ನಕ್ಷತ್ರ ಮಲ್ಕೊಂಡ್ಬಿಟ್ಟಿದ್ಲು, ನನ್ಗೆ ಅದಕ್ಕೆ ಅಷ್ಟೊಂದು ಕ್ಯಾಪ್ಚರ್ ಮಾಡೋದಕ್ಕಾಗ್ಲಿಲ್ಲ. ಹಾಗೆ ನಕ್ಷತ್ರಗೆ ನಾವು ಹೂಮುಡಿ ಕೊಡ್ತೀವಿ ಅಂತ ಹರಕೆ ಮಾಡ್ಕೊಂಡಿದ್ವಿ. ಆ, ಹೆಣ್ಮಗು ಆಗಿರೋದ್ರಿಂದ ನಮ್ ಕಡೆ ಒಂದ್ಸರಿ ಮಾತ್ರ ಫುಲ್ಲು ಮುಡಿ ಕೊಡುವಂಥದ್ದು, ಅದನ್ನ ನಾವು ಮನೆ ದೇವ್ರಿಗೆ ಕೊಡ್ತೀವಿ. ಇನ್ನ ಮಿಕ್ಕಿ ದೇವ್ರಿಗೆ ನಾವು ಈ ರೀತಿ ಆ, ಹೂ ಮುಡಿ ಅಂತ ಮಾತ್ರ ಹರಸ್ಕೊಂತೀವಿ. ಐದ್ ಹತ್ರ ಅವರು ಪಂಚಮುಡಿ ತಗೊಂತೀವಿ ಅಂತ ಈ ರೀತಿ ಕಟ್ ಮಾಡ್ಕೊಂಡ್ರು ಐದ್ ಕಡೆ ಸಣ್ಣ ಸಣ್ಣದಾಗಿ. ಸೊ ನಾನು ಕೂಡ ಕೊಟ್ಟೆ, ತುಂಬಾ ಖುಷಿ ಆಯ್ತು. ತಿರುಪತಿ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯ್ತು. ಇದಿಷ್ಟು ಆಗಿತ್ತು ಇವತ್ತಿನ ವ್ಲಾಗ್. ಮತ್ತಷ್ಟು ವ್ಲಾಗ್ ಒಂದಿಗೆ ಸಿಗ್ತೀನಿ. Until then take care. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ನಾನು ಡೈಲಿ ಮಿನಿ ವ್ಲಾಗ್ಸ್ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮಿಸ್ ಮಾಡಿದ್ದೀರಾ ಅದನ್ನು ಮಿಸ್ ಮಾಡದೆ ನೋಡಿ. Thank you for watching. Bye bye.